ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ನಿಮ್ಮ ಮುಂದೆ ನಿಂತಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ, ಇದರಿಂದ ನನಗೆ ಬೆಂಬಲ ಸಿಗುತ್ತೆ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ಅನ್ನುವಂಥ ಮಾತನ್ನು ಹೇಳ್ತಾ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥದ್ದು ಯಾವುದೇ ಹಸ್ತಾಂತರ ಅಥವಾ ಮಾರಾಟ ಪತ್ರದಲ್ಲಿ ಶಾಶ್ವತವಾಗಿ ಮಾರಾಟವನ್ನು ನಿಷೇಧ ಮಾಡಿ ನಾವು ಬರ್ಕೊಡ್ಬೋದೇ ಅಂಥೇಳಿ. ಈಗ ನಿಮಗೆ ಕಂಡೀಷನ್ ಸೇಲ್ ಗೊತ್ತಿದೆ, ಯಾವುದೋ ಒಂದು ಷರತ್ತನ್ನು ಹಾಕಿ ಕೊಡೋದು, ಮಾರೋದು, ಅದು ಒಪ್ಕೊಂಡ್ರೆ ಇಬ್ಬರು ಪಾರ್ಟಿಗಳು ಕೊಡೋದು ನಡೆಯುತ್ತೆ. ಆದರೆ ಸಾಮಾನ್ಯವಾಗಿ ಷರತ್ತುಗಳನ್ನು ಜಾಸ್ತಿ ಹಾಕ್ತಕ್ಕಂಥದ್ದು ಎಲ್ಲಿ ಅಂದರೆ, ಈ ಕಂಡೀಷನ್ ಸೇಲ್ ಭಾಳ ಅಪರೂಪ ಬಿಡಿ, ಜಾಸ್ತಿ ಜನ ಮಾಡ್ಕೊಳ್ಳಲ್ಲ, ಗೊತ್ತಾಯ್ತಾ? ತುಂಬ ರೇರು. ಇದು ದುಡ್ಡು ಕೊಡ್ತಾರೆ, ಸೇಲ್ ತೊಗೊಳ್ತಾರೆ, ತಕ್ಷಣ ಅದನ್ನು ಅನುಭವಿಸ್ಬೇಕು, ಆ ಥರ ಇರಬೇಕದು, ಅಂಥ ಆಸ್ತಿನ ಮಾತ್ರ ಕೊಡ್ತಾರೆ. ಆದರೆ ಈ ಷರತ್ತುಗಳೆಲ್ಲ ಹೆಚ್ಚು ಹಾಕ್ತಕ್ಕಂಥದ್ದು ಈ ದಾನಪತ್ರದಲ್ಲಿ, ಗಿಫ್ಟ್ ಡೀಡಲ್ಲಿ, ಉಡುಗೊರೆ ಪತ್ರದಲ್ಲಿ. ಅಲ್ಲೇನಾಗುತ್ತೆ, ನೀವು ಯಾರಿಗೋ ಒಬ್ಬರಿಗೆ ಖುಷಿ ಪ್ರೀತಿ ಪಾತ್ರರಿಗೆ ಅದನ್ನು ಕೊಡ್ತಾ ಇರ್ತೀರ. ಆಗ ಒಂದು ರೀಸನಬಲ್ ಕಂಡೀಷನ್ ಹಾಕ್ಬೋದು. ಏನಂತ, ನಿನ್ನ ಮದುವೆ ಆಗೋ ತನಕ ಈ ಆಸ್ತಿನ ಮಾರೋಂಗಿಲ್ಲ, ಅಥವಾ ನಿನಗೆ ಮಕ್ಕಳಾದ್ಮೇಲೆ ಮಾರ್ಬೋದು, ಅಥವಾ ನಿಮ್ಗೆ ಇಷ್ಟು ವರ್ಷ ಆದಮೇಲೆ ಮಾರ್ಬೋದು ಅಂತ ಕಂಡೀಷನ್ ಹಾಕ್ಬೋದು. ಆದರೆ ಶಾಶ್ವತವಾಗಿ ಇದನ್ನು ನಿನಗೆ ದಾನವಾಗಿ ಕೊಡ್ತಾ ಇದ್ದೀನಿ, ಮುಂದಿನ ಪೀಳಿಗೆ ಒಬ್ಬರಿಂದ ಒಬ್ರಿಗೆ ಅನುಭವಿಸ್ತಾ ಹೋಗಬೇಕು, ಯಾರೂ ಮಾರಾಟ ಮಾಡೋ ಹಾಗಿಲ್ಲ ಅಂಥೇಳಿ ಷರತ್ತು ಹಾಕಿ ಕಂಡೀಷನ್ ಹಾಕಿ ಯಾವ್ದಾರು ದಾನಪತ್ರ ಮಾಡಿಕೊಡೋಕ್ಕಾಗತ್ತಾ? ಇಲ್ಲ, ಸಾಧ್ಯ ಇಲ್ಲ. ಯಾಕಂದರೆ ಅದು ಅಸಿಂಧು. ಅದನ್ನು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಸೆಕ್ಷನ್ 10 ನಿಷೇಧ ಮಾಡಿದೆ, ಅದು ಅಸಿಂಧು ಅಂತ ಹೇಳುತ್ತೆ. ಈಗ ನಾನು ಮೊನ್ನೆ ಒಂದು ಇದು ನೋಡಿದೆ ದಾನಪತ್ರ, ಅದೊಂದು 70-80 ವರ್ಷ ಹಿಂದಿಂದು. ಅದರಲ್ಲಿ ಏನಾಗಿದೆ ಅಂದರೆ, ಅವರು ದಾನಪತ್ರ ಬರ್ಕೊಟ್ಟವರು ಇದನ್ನು ವಂಶ ಪಾರಂಪರವಾಗಿ ಅನುಭವಿಸ್ತಾ ಹೋಗಬೇಕು, ಮತ್ತು ಯಾರು ಮಾರೋಂಗಿಲ್ಲ ಅಂತ ಹೇಳಿದ್ರು. ಅಂದರೆ ಅಬ್ಸಲ್ಯೂಟ್ ಪ್ರೊಹಿಬಿಷನ್ ಆನ್ ಸೇಲ್ ಅಂತ ಕರಿತೀವಿ, ಅಥವಾ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ. ಇದನ್ನು ಅಂದರೆ ದಾನದ ಮೂಲಕ ಆಗಲಿ, ಸೇಲ್ ಮೂಲಕ ಆಗಲಿ, ಯಾವುದೇ ಅಥವಾ ವಿಲ್ ಮೂಲಕ ಆಗಲಿ ಶಾಶ್ವತವಾಗಿ ನೀವು ನಿರ್ಬಂಧ ಮಾಡೋಕ್ಕೆ ಬರುತ್ತಾ? ಮಾಡೋಕ್ಕೆ ಬರೋಲ್ಲ. ಯಾಕಂದರೆ ಅದೇ ಸೆಕ್ಷನ್ 10 ಹತ್ರ ಅಡ್ಡ ಬರುತ್ತೆ. ಆದ್ದರಿಂದ ನೀವು ಷರತ್ತುಗಳು ರೀಸನಬಲ್ ಆಗಿರಬೇಕು. ಭಾಳ ಕೆಲವು ವರ್ಷಗಳವರೆಗೆ ಹಾಕ್ಬೋದು, ಇಷ್ಟು ವರ್ಷದ ತನಕ ನೀವು ಮಾರೋಗಿಲ್ಲ ಅಂತ ಹೇಳ್ಬೋದು. ಆದರೆ ಶಾಶ್ವತವಾಗಿ ಮಾರೋಗಿಲ್ಲ ಅಂದರೆ ಅದು ಒಬ್ಬ ವ್ಯಕ್ತಿಯ ಮೂಲಭೂತ ಹಕ್ಕು. ಮತ್ತು ಆ ಆಸ್ತಿಯನ್ನು ತನ್ನ ಹೆಸರಿಗೆ ಮಾಡ್ಕೊಂಡ್ಮೇಲೆ ಅದನ್ನು ತನಗೆ ಬೇಕಾದ ರೀತಿಯಲ್ಲಿ ಅನುಭವಿಸುವಂಥ ಹಕ್ಕನ್ನು ಅವನಿಗೆ ಹಸ್ತಾಂತರ ಮಾಡದೆ ಹೋದರೆ ಅಂತಹ ಹಸ್ತಾಂತರ ಅಥವಾ ಮಾರಾಟ, ಏಲಿನೇಷನ್ನು ಇಲ್ಲಿಗಲ್ ಆಗುತ್ತೆ. ಗೊತ್ತಾಯ್ತಾ? ನೀವೆಲ್ಲ ಜ್ಞಾಪಕ ಇಟ್ಕೋಬೇಕು. ಯಾವುದೇ ದಾನಪತ್ರ ಬರೆದ್ರೆ ಅದರಲ್ಲಿ ಕಂಡೀಷನ್ ಹಾಕ್ಬೋದು, ಮಾರಬಾರ್ದು ಅಂತ 10 ವರ್ಷ 20 ವರ್ಷ ಅಂತ ಹೇಳ್ಬೋದು, ಅಥವಾ ಯಾವುದೋ ಒಂದು ಏಜು ಅಥವಾ ಯಾವುದೋ ಒಂದು ಸಂದರ್ಭದ ನಂತರ ಮಾರಬಹುದು ಅಂತ ಹೇಳ್ಬೇಕು. ಶಾಶ್ವತವಾಗಿ ನೀವು ಮಾರೋ ಹಂಗಿಲ್ಲ, ನಿಮ್ಮ ಆದ ತಕ್ಷಣ ನಿಮ್ಮ ಮಕ್ಕಳು ಅವ್ರ ಮಕ್ಕಳು ಈ ಥರ ವಂಶ ಪಾರಂಪರ್ಯ ರೀತಿಯಲ್ಲಿ ಅನುಭವಿಸ್ಕೊಂಡು ಹೋಗಬೇಕು ಅಂತ ಬರೆದ್ರೆ ಅದು ತಪ್ಪಾಗತ್ತೆ, ಅಸಿಂಧು. ಅದಕ್ಕೆ ನಾನು ಹೇಳ್ದಂಗೆ ಈ ಕಾನೂನು ಅಡ್ಡ ಬರೆದ್ರೆ ಟ್ರಾನ್ಸ್ಫರ್ ಪ್ರಾಪರ್ಟಿ ಸೆಕ್ಷನ್ 10. ಆದ್ದರಿಂದ ಈ ಥರದ ಷರತ್ತುಗಳನ್ನು ಯಾರೇ ಹಾಕಬಾರ್ದು. ಹಾಕಿದರೆ ಅದನ್ನು ತಾವು ಆರಾಮಾಗಿ ಬೇರೆ ಮಾರಾಟ ಮೂಲಕ ಮಾಡೋದ್ರ ಮೂಲಕ ಅಥವಾ ಪಾರ್ಟಿಷನ್ ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ಮಾರೋದ್ರ ಮೂಲಕ ಅದನ್ನು ಮುರಿಬೋದು. ಅದಕ್ಕೆ ಕಾನೂನಿನ ಬೆಂಬಲ ಇದೆ. ಎಲ್ಲೇ ತೊಂದರೆ ಆದರೆ ಕೋರ್ಟಿಗೆ ಹೋಗಿ ಸರಿಪಡಿಸ್ಕೋಬೋದು. ಇಷ್ಟು ಈ ಬಗೆಯ ಮಾತನ್ನು ತಮಗೆ ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.